Hi hello welcome to Geetha Gallery. Hello friends, ಈ ಸೀಸನ್ನಲ್ಲಿ ಮಾವಿನ ಹಣ್ಣು ತುಂಬಾ ಸಿಗುತ್ತೆ. ಮಾವಿನ ಹಣ್ಣಿನ ಹೋಳಿಗೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ನಲ್ಲಿ ಹೋಳಿಗೆ ರವೆ ಅಥವಾ ಪೇಣಿ ರವನ್ನು ತೊಗೊಂಡು ಒಂದು ಚಿಟಿಕೆ ಉಪ್ಪು, ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿ ನೀರನ್ನು ಮಿಕ್ಸ್ ಮಾಡಿ ಸ್ಮೂತಾಗಿ ಹಿಟ್ಟನ್ನು ಕಲಸಿ ಸ್ಮೂತಾಗಿ ಹಿಟ್ಟನ್ನು ಕಲಸಿ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಒಂದು ತಾಸು ಮುಚ್ಚಿ ಇಟ್ಕೊಳ್ಳಿ. ಹೀಗೆ ತೊಗರಿಬೇಳೆಯನ್ನು ಚೆನ್ನಾಗಿ ಕುದಿಸ್ಕೊಂಡು ಒಂದು ತ್ರೀ ವಿಸಿಲ್ಸ್ಗೆ ಕುದಿಸ್ಕೊಂಡು ಅದರಲ್ಲಿ ರುಚಿಗೆ ತಕ್ಕಷ್ಟು ಸಕ್ಕರೆ, ಸ್ವಲ್ಪ ಏಲಕ್ಕಿ ಪುಡಿ, ಮಾವಿನ ಹಣ್ಣು ಒಂದೆರಡು ಹಾಕಿ ಚೆನ್ನಾಗಿ ಸ್ಮೂತಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಚಮಚ ತುಪ್ಪವನ್ನು ಹಾಕ್ಕೊಂಡು ಒಂದು ಪ್ಯಾನ್ನಲ್ಲಿ ಹಾಕಿ ಚೆನ್ನಾಗಿ ಹೂರಣ ಗಟ್ಟಿ ಆಗೋ ತನಕ ಹುರಿಯಿರಿ. ಬೇಕಾದರೆ ಅಗತ್ಯವಿದ್ದರೆ ಒಂದು ಚಮಚ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಗಟ್ಟಿ ಆಗೋ ತನಕ ಬೇಯಿಸ್ಕೊಂಡು ಫ್ಲೇಮ್ ಆಫ್ ಮಾಡಿಕೊಂಡು ತಣ್ಣಗಾಗಲು ಬಿಡಿ. ಮಾವಿನ ಹಣ್ಣಿನ ಹೂರಣ ರೆಡಿಯಾಗಿದೆ. ಈಗ ಹಿಟ್ಟು ಕೂಡ ನೆಂದಿದೆ. ಅದರಲ್ಲಿ ಚೆನ್ನಾಗಿ ಆಯಿಲನ್ನು ಹಾಕ್ಕೊಂಡು ಹೋಳಿಗೆ ಪೇಪರ್ ಮೇಲೆ ಎಣ್ಣೆಯನ್ನು ಅಪ್ಲೈ ಮಾಡಿ ಈ ಥರ ಕಣಕವನ್ನು ಪ್ರೆಸ್ ಮಾಡಿ ಒಳಗೆ ಹೂರಣವನ್ನು ಇಟ್ಟು ಪ್ಯಾಕ್ ಮಾಡಿಕೊಳ್ಳಿ. ಪ್ಯಾಕ್ ಮಾಡಿಕೊಂಡ ನಂತರ ಕೈಲೇ ಸ್ವಲ್ಪ ಪ್ರೆಸ್ ಮಾಡಿ ಚಪಾತಿ ಸ್ಟಿಕ್ಲೆ ಸ್ವಲ್ಪ ಉಜ್ಕೊಳ್ಳಿ. ಉಜ್ಜಿದ ನಂತರ ಕಾದ ಹಂಚಿನ ಮೇಲೆ ಹಾಕೋಬೇಕು. ಈ ಮ್ಯಾಂಗೋ ಹೋಳಿಗೆ ತುಂಬಾ ಟೇಸ್ಟಿಯಾಗಿ ಡಿಫ್ರೆಂಟ್ ಟೇಸ್ಟನ್ನು ಕೊಡುತ್ತೆ. ಒಂದ್ಸತಿ ಟ್ರೈ ಮಾಡಿ. ಈ ಥರ ಪೇಪರ್ಗೆ ಒತ್ಕೊಂಡ ನಂತರ ಪ್ಯಾನ್ ಮೇಲೆ ಹಾಕಿ ಪೇಪರನ್ನು ರಿಮೂವ್ ಮಾಡಿ ಎರಡು ಸೈಡ್ ಸ್ವಲ್ಪ ಕೆಂಪಗಾಗೋ ತನಕ, ರೋಸ್ಟ್ ಆಗೋ ತನಕ ಬೇಯಿಸ್ಕೊಳ್ಳಿ. ಈ ಸೀಸನ್ನಲ್ಲಿ ಈ ಮಾವಿನ ಹಣ್ಣಿನ ಹೋಳಿಗೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಹೋಳಿಗೆ ತುಪ್ಪದ ಜೊತೆ ಸರ್ವ್ ಮಾಡಿ. ಮಾವಿನ ಹಣ್ಣಿನ ಹೋಳಿಗೆ ರೆಡಿಯಾಗಿದೆ. ಟೇಸ್ಟಿ ಹೋಳಿಗೆ ಸವಿಯಲು ಸಿದ್ಧ.